ವೀಕ್ಷಕರೇ, ಇವತ್ತು ನಮ್ಮ ಕಡೆ ನಾವು ಹೇಗೆ ಬಸ್ ಸಾಂಬಾರು ಮಾಡ್ತೀವಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಹಾಸನ ಸೈಡು ನಾವು ಈ ಹಾಸನ ಸೈಡಲ್ಲಿ ಹೇಗೆ ಬಸ್ ಸಾಂಬಾರನ್ನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅಂದರೆ ನಾವು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಸ್ನೇಹಿತರೆ, ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗಾದರೆ ತಡ ಮಾಡೋದು ಯಾಕೆ, ಬನ್ನಿ ನಮ್ಮ ಸೈಡಲ್ಲಿ ನಾವು ಯಾವ ರೀತಿ ಬಸ್ ಸಾಂಬಾರನ್ನ ಮಾಡ್ತೀವಿ ಅಂತ ತಿಳಿಸ್ಕೊಡ್ತೀನಿ. ಬಸ್ ಸಾಂಬಾರು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ, ತುಂಬ ಚೆನ್ನಾಗಿರುತ್ತೆ. ನಾವಂತೂ ಅವಾಗವಾಗ ಮಾಡ್ತಾನೆ ಇರ್ತೀವಿ. ಬಸ್ ಸಾಂಬಾರನ್ನ ಮಾಡೋದ್ರಿಂದ ಹಲವಾರು ತರಕಾರಿಗಳೆಲ್ಲನೂ ಹಾಕಿರ್ತೀವಲ್ವ, ಹೆಚ್ಚು ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ದೇಹಕ್ಕೂ ಸುಧಾ ತುಂಬ ಒಳ್ಳೆಯದಿರುತ್ತೆ. ಹಾಗಾಗಿ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ. ಹಾಗಾದರೆ ಬನ್ನಿ ವಿಡಿಯೋನ ನೋಡ್ಕೊಂಡು ಬರವ. ಈ ವಿಡಿಯೋ ಸ್ವಲ್ಪ ಲೆಂತ್ ಇರುತ್ತೆ, ಏನಕ್ಕೆ ಅಂತಂದರೆ ಬಸ್ ಸಾಂಬಾರು ಮಾಡಬೇಕಾದ್ರೆ ಅಷ್ಟೇ ಟೈಮ್ ಬೇಕಾಗಿರುತ್ತೆ. ನಾನು ಎಷ್ಟೇ ಎಡಿಟ್ ಮಾಡೋಕ್ಕೆ ಟ್ರೈ ಮಾಡಿದ್ರೂ ಸುಧಾ ಇದು ಸ್ವಲ್ಪ ಲೆಂತಿ ಇರುತ್ತೆ. ನೀವು ಸ್ವಲ್ಪ ಪೇಷನ್ಸಿಂದ ವಿಡಿಯೋನ ನೋಡಿ. ಓಕೆ, ಬಸ್ ಸಾಂಬಾರು ಮಾಡೋಕ್ಕೆ ಇಷ್ಟೆಲ್ಲ ತರಕಾರಿಗಳು ಬೇಕಾಗುತ್ತೆ. ನೀವು ಹಾಗಲಕಾಯಿ ಬೇಡ ಅಂತಂದರೆ ಸ್ಕಿಪ್ ಮಾಡಿಕೊಂಡು ಚಪ್ರದವರೆ ಚೊಟ್ಟು ಅಂತ ಬರುತ್ತೆ, ಅದನ್ನು ಸೇರಿಸ್ಕೋಬೋದು, ಇಲ್ಲ ಬೇರೆ ತರಕಾರಿಗಳು ಸೇರಿಸ್ಕೋಬೋದು. ನಾನು ಇವತ್ತು ಇಷ್ಟು ತರಕಾರಿಗಳನ್ನ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ತೊಳೆದು ಎತ್ತಿಡ್ಕೊತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ಗೆ ಕಟ್ ಮಾಡ್ಕೊಳ್ಳಿ, ಅತಿ ಸಣ್ಣಗೇನು ಬೇಡ. ಇವಾಗ ನಾನು ಇಲ್ಲಿ ಸ್ವಲ್ಪ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಈ ಸಾಂಬಾರಿಗೆ ಈರುಳ್ಳಿ ಒಂದು ಮುಖ್ಯ ಅಂತಲೇ ಹೇಳ್ಬೋದು, ತುಂಬ ಕಡೆ ಹಾಕ್ತಾ ಇರ್ತೀವಿ. ಈಗ ಇದಾದಮೇಲೆ ಎಲ್ಲ ತರಕಾರಿಗಳನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿರ್ತೀನಿ ಅಲ್ವಾ, ಅದೆಲ್ಲ ಇದಕ್ಕೆ ಇವಾಗ ಸೇರಿಸ್ಕೊತೀನಿ. ನೋಡಿ, ನಾನು ಹಾಗಲಕಾಯಿನ ಸಪ್ರೇಟಾಗಿ ಬೇಯಿಸ್ಕೊಂಡೇನು ತೊಗೊತಿಲ್ಲ, ನಾನು ಡೈರೆಕ್ಟಾಗಿ ಈ ತರಕಾರಿ ಜೊತೆಗೇ ಸೇರಿಸ್ಕೊತೀನಿ. ಏನಕ್ಕೆ ಅಂತಂದರೆ ಇವಾಗ ಬರೋವಂತಹ ಹಾಗಲಕಾಯಿಗಳು ಅಷ್ಟು ಕಹಿ ಅಂತೂ ಇರೋದಿಲ್ಲ. ಸಾಂಬಾರು ಸುಧಾ ಅಷ್ಟು ಕಹಿ ಅನಿಸಲ್ಲ, ತಿನ್ನಬೇಕಾದ್ರೆ ಸ್ವಲ್ಪ ಕಹಿ ಅನಿಸ್ಬೋದು ಅಷ್ಟೇ, ಸಾಂಬಾರು ಅಷ್ಟು ಕಹಿ ಬರೋದಿಲ್ಲ. ನಾನು ಹಂಗಾಗಿ ಸಪ್ರೇಟ್ ಬೇಯಿಸ್ಕೊಂಡು ಇದ್ರ ಜೊತೆ ಸೇರಿಸ್ಕೊತ ಇಲ್ಲ, ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇವೆಲ್ಲ ಸೇರಿಸ್ಕೊಂಡು ಆದಮೇಲೆ ಸ್ವಲ್ಪ ಖಾರದ ಪುಡಿ ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಸುಮಾರು ಒಂದು 3 ವಿಷಲ್ನ ತೊಗೋಬೇಕು. 3 ವಿಸಲ್ನ ಯಾಕೆ ತೊಗೋಬೇಕು ಅಂತಂದರೆ ತರಕಾರಿ ಸ್ವಲ್ಪ ಮೆತ್ತಗೆ ಬೆಂದಿರಬೇಕು. ಹಾಗಾಗಿ ಅಂದರೆ ಮೆತ್ತಗೆ ಅಂದರೆ ಸ್ವಲ್ಪ ಬೆಂದಿರಬೇಕು ತರಕಾರಿಗಳು. ಹಾಗಾಗಿ ನಾನು ಇಲ್ಲಿ 3 ವಿಷಲ್ನ ತೊಗೊತೀನಿ. ನಾನು ಇಲ್ಲಿ ಕಡಲೆಕಾಳನ್ನ ನೆನೆ ಸಂಜೆನೇ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಅದು ನೆನೆ ಹಾಕಿರುವಂತಹ ಕಡಲೆಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು 3 ವಿಸಲ್ನ ತೊಗೊಳ್ಳಿ. ಇದಾದಮೇಲೆ ಇವಾಗ ಈರುಳ್ಳಿನ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿನ ಸುಟ್ಕೋಬೇಕು. ನಾನು ಗ್ಯಾಸಲ್ಲೇ ಸುಟ್ಕೊತೀನಿ. ಇವಾಗೆಲ್ಲ ಒಲೆಯಲ್ಲಿರುತ್ತೆ, ನಾವು ಹಳ್ಳಿ ಕಡೆಯಲ್ಲಿದ್ದಾಗ ಒಲೆ ಕೆಂಡದಲ್ಲಿ ಸುಟ್ಕೊತಾ ಇದ್ವಿ. ಇನ್ನು ಸ್ವಲ್ಪ ಹಾಗೇ ಹಾಕ್ಕೊಂಡು ಎರಡೂ ಮಿಕ್ಸಿ ಮಾಡ್ಕೋಬೇಕು. ನಾನು ಇವಾಗ ಗ್ಯಾಸಲ್ಲೇ ಈರುಳ್ಳಿನ ಸುಟ್ಕೊತಾ ಇದ್ದೀನಿ. ಸುಟ್ಕೊಳ್ಳೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಹುರ್ಕೋಬೋದು, ಆದರೆ ಹುರ್ಕೊಳ್ಳೋದ್ಕಿಂತ ಬೆಂಕಿಲಿ ಈ ಥರ ಸುಟ್ಕೊಂಡ್ರೆ ತುಂಬ ಒಳ್ಳೆಯದು. ಹಳ್ಳಿ ಕಡೆ ಕೆಂಡದಲ್ಲಿ ಸುಟ್ಕೊಂಡು ಮಾಡ್ತಾಯಿದ್ರು ಮುಂಚೆ ಎಲ್ಲ. ಈಗ ಎಲ್ಲರ ಮನೇಲೂ ಗ್ಯಾಸ್ ಬಂದೈತೆ. ಹಾಗಾಗಿ ನಾವು ಆಲ್ಟರ್ನೇಟ್ ಏನಾದರೂ ಹುಡುಕೋಬೇಕು. ಹಾಗಾಗಿ ನಾನು ಗ್ಯಾಸಲ್ಲಿ ಸುಟ್ಕೊತಾ ಇದ್ದೀನಿ. ಇವಾಗ ಇದು ಆರಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸುಟ್ಟಿರೋ ಬೆಳ್ಳುಳ್ಳಿ ಹಾಗೆ ಸುಟ್ಟಿರೋ ಈರುಳ್ಳಿನ ಹಾಕ್ಕೊಂಡು ಮಿಕ್ಸಿ ಮಾಡಿ ತೊಗೊತಾ ಇದ್ದೀನಿ. ಇದು ಈ ಥರ ಆಗುತ್ತೆ. ಅದಾದಮೇಲೆ ಇನ್ನೊಂದು ಮಿಕ್ಸಿ ಜಾರ್ಗೆ ಇದು ಮಸಾಲೆ ಸಾಂಬಾರಿಗೆ ಮಸಾಲ ಐಟಮ್ಸ್ಗಳನ್ನ ರುಬ್ಕೊಳ್ಳೋಕ್ಕೆ, ಆ ಮಸಾಲ ಐಟಮ್ಸ್ನ ರುಬ್ಕೊಳ್ಳೋಕ್ಕೆ ಫಸ್ಟು ಒಂದು ಮಿಕ್ಸಿ ಜಾರನ್ನ ತೊಗೊಳ್ಳಿ. ಅದಾದಮೇಲೆ ಕಾಯಿ ತುರಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಟೊಮೊಟೊ ಹಣ್ಣನ್ನು ಹಾಕ್ಕೊತಾ ಇದ್ದೀನಿ. ಒಂದೇ ಟೊಮೊಟೊ ಹಣ್ಣನ್ನು ಹಾಕೊತಾ ಇದ್ದೀನಿ. ಏನಕ್ಕೆ ಅಂತಂದರೆ ನಾನು ಹುಣಸೆ ಹಣ್ಣನ್ನ ಹಾಕೊಳ್ಳೋದ್ರಿಂದ ಒಂದೇ ಟೊಮೊಟೊ ಹಣ್ಣಾದ್ರೂ ಸಾಕಾಗುತ್ತೆ. ಟೊಮೊಟೊ ಹಣ್ಣು ಹಾಕೊಂಡಾದ್ಮೇಲೆ ನಾನೀಗ ಮನೇಲೇ ಮಾಡ್ಕೊಂಡಿರುವಂತಹ ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ತಕ್ಕಷ್ಟು ಸಾಂಬಾರು ಪುಡಿನ ಸೇರಿಸ್ಕೊಳ್ಳಿ. ನಾನು ಇಬ್ಬರಿಗೆ ಅಡುಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕಡಿಮೆ ಸೇರಿಸ್ಕೊತೀನಿ ಯಾವಾಗ್ಲೂ. ಇವಾಗ ಒಂದು ನಿಂಬೆಹಣ್ಣು ಗಾತ್ರದ್ದು ಹುಣಸೆ ಹಣ್ಣನ್ನು ಹಾಕೊತಾ ಇದ್ದೀನಿ. ಹುಣಸೆ ಹಣ್ಣನ್ನು ರಸ ತೆಗ್ದಾದರೂ ಹಾಕೋಬೋದು, ಇಲ್ಲಾಂದರೆ ಡೈರೆಕ್ಟ್ ಮಿಕ್ಸಿಗಾದ್ರೂ ನೀವು ಹಾಕೋಬೋದು. ಇವಾಗ ಆ ಕಡೆ ಮಿಕ್ಸಿ ಜಾರಲ್ಲಿ ತರಕಾರಿಗಳನ್ನ ಬೇಯಕ್ಕಿಟ್ಟಿದ್ದೆ ಅಲ್ವಾ, ಅದು 3 ವಿಸಲ್ ಬಂದು ಆರೈತೆ. ಅದನ್ನು ಸೋರಿಸ್ಕೊಳ್ಳಿ. ಇವಾಗ ಆ ನೀರನ್ನು ಸೋರಿಸ್ಕೊಳ್ಳಿ. ಸೋರಿಸ್ಕೊಂಡಾದ್ಮೇಲೆ ಅಲ್ಲಿರುತ್ತಲ್ವ ಸ್ವಲ್ಪ ತರಕಾರಿಗಳನ್ನ ಈ ಮಿಕ್ಸಿ ಜಾರ್ಗೆ ಸ್ವಲ್ಪ ಹಾಕೋಬೇಕು. ಅಂದರೆ ಮಸಾಲ ರುಬ್ಕೊತೀವಲ್ಲ ಅದಕ್ಕೆ ಹಾಕೋಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಗಟ್ಟಿ ಬರಲ್ಲ. ಹಾಗಾಗಿ ಆರದ್ಮೇಲೆ ಹಾಕ್ಕೊಳ್ಳಿ. ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ತೊಗೊಂಡಿದ್ದೀನಿ. ಸ್ವಲ್ಪ ಸಣ್ಣದಾಗೇ ರುಬ್ಕೊಳ್ಳಿ. ಅದಾದಮೇಲೆ ನಾವು ಇವಾಗ ಏನು ತರಕಾರಿನ ಬೇಯಿಸ್ಕೊಂಡಿರ್ತೀವಿ ಅದನ್ನೇ ಅದೇ ಕುಕ್ಕರ್ ತೊಗೊಂಡು ಇವಾಗ ಸಾಂಬಾರನ್ನ ಮಾಡವ. ಇವಾಗ ಸಾಂಬಾರನ್ನ ಮಾಡೋಕ್ಕೆ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಕಾದಾದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಚಿಟಪಟ ಅಂತ ಅನ್ನಲಿ. ಅದಾದಮೇಲೆ ಇವಾಗ ನಾವು ಸುಟ್ಟು ಈರುಳ್ಳಿ ಹಾಗೂ ಸುಟ್ಟು ಬೆಳ್ಳುಳ್ಳಿ, ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಂಡಿರ್ತೀವಲ್ವ, ಅದನ್ನು ಈಗ ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಏನಕ್ಕೆ ಸ್ವಲ್ಪ ಕೊಪ್ಪಾಗಿರುತ್ತೆ ಅಂದರೆ ನಾವು ಸುಟ್ಕೊಂಡಿರ್ತೀವಲ್ವ, ಹಾಗಾಗಿ ಅದು ಸ್ವಲ್ಪ ಕೊಪ್ಪಾಗಿರುತ್ತೆ, ಅದೇನೂ ಆಗಿರಲ್ಲ. ಸುಟ್ಕೋಬೇಕಾದ್ರೆ ಮೇಲ್ಗಡೆ ರೇಯರ್ನ ತೆಗ್ದು ಹಾಕ್ಕೊಂಡ್ರೆ ಆಯಿತು, ಕೊಬ್ಬರಲ್ಲ. ಇದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಎಣ್ಣೆಲಿ ಸ್ವಲ್ಪ ಫ್ರೈ ಆಗಲಿ. ಇದು ಫ್ರೈ ಆದಮೇಲೆ ಇವಾಗ ಮಸಾಲಾನ ನಾವು ರುಬ್ಕೊಂಡಿರ್ತೀವಲ್ವ, ಆ ಮಸಾಲಾನ ಹಾಕ್ಕೊಳ್ಳಿ. ಮಸಾಲಾನು ಹಾಗೇ ಒಂದು 4ರಿಂದ 5 ನಿಮಿಷ ಹಾಗೇ ಫ್ರೈ ಆಗಿರಲಿ, ನೀರು ಹಾಕೋಬೇಡಿ. ಇದು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಬೇಯಲಿ, ಮಸಾಲ ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳೋ ತನಕ, ಅಂತಂದರೆ ಸೈಡಲ್ಲೆಲ್ಲ ಬಿಟ್ಕೊಳ್ಳೋ ತನಕ ಕುಕ್ಕರಲ್ಲಿ ಇದನ್ನು ಇದು ಮಾಡ್ಕೊಳ್ಳಿ. ಈಗ ನೋಡಿ ಇವಾಗ ಇದು ಆಗೈತೆ. ಇದಕ್ಕೆ ನಾನು ನೀರನ್ನು ಸೇರಿಸ್ಕೊತೀನಿ. ಮಿಕ್ಸಿ ತೊಳೆದಿರೋಂತಹ ನೀರನ್ನು ಸೇರಿಸ್ಕೊತೀನಿ. ನೀರು ಜಾಸ್ತಿ ಸೇರಿಸ್ಕೊಳಕ್ಕೆ ಹೋಗ್ಬೇಡಿ, ಯಾಕೆಂತಂದರೆ ಅಲ್ಲಿ ಬಸ್ಕೊಂಡಿರ್ತೀವಲ್ವ ತರಕಾರಿದು, ಅದನ್ನು ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ಹಾಗಾಗಿ ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ನಾನಿವಾಗ ಎಷ್ಟು ಬೇಕಷ್ಟನ್ನು ಸೇರಿಸ್ಕೊತಾ ಇದ್ದೀನಿ.
ಇವಾಗ ಇದಕ್ಕೆ ತರಕಾರಿ ಬೇಯಿಸ್ಕೊಂಡು ಬಸ್ದಿಟ್ಕೊಂಡಿರ್ತೀವಲ್ವ, ಆ ರಸನೂ ಸುಧಾ ಸೇರಿಸ್ಕೊತಾ ಇದ್ದೀನಿ. ಆ ರಸನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಟೈಮಲ್ಲಿ ಖಾರ ಸರಿಯಾಗೈತಾ ಅಂತ ನೀವು ನೋಡ್ಕೋಬೋದು. ಖಾರ ಸರಿಯಾಗಲಿಲ್ಲ ಅಂತಂದರೆ ಸ್ವಲ್ಪ ಖಾರದ ಪುಡಿನ ಇದಕ್ಕೆ ಸೇರಿಸ್ಕೋಬೋದು, ಇಲ್ಲ ಸರಿಯಾಗೈತೆ ಅಂತಂದರೆ ಇಲ್ಲಿಗೆ ಸ್ಟಾಪ್ ಮಾಡ್ಬೋದು. ಇವಾಗ ಇದು ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುಕ್ ಆಗಲಿ. ಇದಕ್ಕೆ ವಿಸಲ್ ಏನು ಬೇಡ, ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು 15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮಸಾಲೆ ಎಲ್ಲ ನೀಟಾಗಿ ಚೆನ್ನಾಗಿ ಬೇಯಲಿ. ಇವಾಗ ನಾನು ಇದನ್ನು ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಇದು ಇವಾಗ ರೆಡಿ ಆಗೈತೆ. ಇವಾಗ ತರಕಾರಿನ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನಾನು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ನ ಇಟ್ಕೊಂಡು ಪ್ಯಾನ್ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊತೀನಿ. ಈ ಎಣ್ಣೆ ಕಾದಾದಮೇಲೆ ಎಣ್ಣೆಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಒಂದು 3 ನಿಮಿಷ ಫ್ರೈನ ಮಾಡ್ಕೊತೀನಿ ನಾನು ಚೆನ್ನಾಗಿ. ಇಲ್ಲಿ ಇದು ಫ್ರೈ ಆದಮೇಲೆ ತರಕಾರಿನ ಸೇರಿಸ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ತರಕಾರಿನ ಸೇರಿಸ್ಕೊತಾ ಇದ್ದೀನಿ. ತರಕಾರಿನ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಅದರಲ್ಲಿರೋ ನೀರು ತರಕಾರಿನ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಅದರಲ್ಲಿರೋ ನೀರು ಸೀದಾದಮೇಲೆ ಇಲ್ಲಿ ನಾನು ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ತರಕಾರಿಲಿ ನೀರಿರುತ್ತೆ ಅಲ್ವಾ, ಅದೆಲ್ಲ ನೀಟಾಗಿ ಸೀಕೊಂಡಿರುತ್ತೆ. ಇವಾಗ ನಾನು ಕಾಯಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ನಾನು ರುಚಿಯನ್ನು ಸೇರ್ಸೋಕೆ ಹೋಗಲ್ಲ, ಏನಕ್ಕೆ ಅಂತಂದರೆ ತರಕಾರಿ ಬೇಯಿಸ್ಕೋಬೇಕಾದ್ರೇ ನಾನು ರುಚಿ ಹಾಕೊಂಡಿರ್ತೀನಲ್ವ, ಹಾಗಾಗಿ. ಇವಾಗ ಇದು ಸುಧಾ ರೆಡಿ ಆಗೈತೆ. ನಾನು ಇದ್ರ ಜೊತೆಗೆ ಇವಾಗ ಅನ್ನ ಸಾಂಬಾರನ್ನು ಸುಧಾ ರೆಡಿ ಮಾಡ್ಕೊಂಡಿದ್ದೀನಿ. ಅನ್ನ ಸಾಂಬಾರು ಮುದ್ದೆಗೆ ಬಸ್ ಸಾಂಬಾರು ಹೇಳಿ ಮಾಡಿಸ್ದಂಗಿರುತ್ತೆ, ಮುದ್ದೆಗಂತೂ ಸೂಪರಾಗಿರುತ್ತೆ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ.
ನಾನೀಗ ಮುದ್ದೆ ಅನ್ನನ ಮಾಡ್ಕೊಂಡಿದ್ದೀನಿ, ಇವಾಗ ಸರ್ವ್ ಮಾಡ್ತಾಯಿದ್ದೀನಿ.
ಇದೇ ಥರ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.